ಹಲೋ ಸ್ನೇಹಿತರೆ, ನಿಮಗೆ ಸ್ವಾಗತ ಅಗ್ರಿ ಇಂಜಿನ್ ಚಾನೆಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘವ್ ಮಾತಾಡೋದು. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಪ್ರಾಡಕ್ಟ್ ಬಗ್ಗೆ, ಪೇಟೆಂಟೆಡ್ ಪ್ರಾಡಕ್ಟ್ ಇದು ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿನಿಂದ ಪೇಟೆಂಟೆಡ್ ಮಾಡಿದ ಪ್ರಾಡಕ್ಟ್ ಆ್ಯಕ್ಚುಲಿ ಇದು. ಇದು ಸ್ಪೆಷಲಿ ಯಾ ಒಂದು ಸ್ಪ್ರೇ ಮಾಡಿದ್ರೆ ನಿಮ್ದು ಇಳುವರಿ ಎಷ್ಟು ಇನ್ಕ್ರೀಸ್ ಆಗುತ್ತೆ, ಯಾವ ಬೆಳೆಗೆ ನೀವು ಬರುತ್ತೆ, ಆಮೇಲೆ ರೈತರದ್ದು ಎಷ್ಟು ಖರ್ಚು ಕಡಿಮೆ ಮಾಡ್ಬೋದು, ಆಮೇಲೆ ಎಷ್ಟು ಇಳುವರಿ ಇನ್ಕ್ರೀಸ್ ಮಾಡ್ಬೋದು, ಆಮೇಲೆ ಈ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ, ಇದು ಯಾವ ಥರ ಯೂಸ್ ಆಗುತ್ತೆ ಅಂಥೇಳಿ ಈ ವಿಡಿಯೋಲಿ ಈ ವಿಡಿಯೋಲಿ ನಿಮಗೆ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮದು ಫೇಸ್ಬುಕ್ ಪೇಜಿಗೆ ಫಾಲೋ ಮಾಡಿರಿ. ನಿಮ್ಮದು ಒಂದು ಚಾ ಲೈಕು, ನಿಮ್ಮದು ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಭಾಳ ಪ್ರೋತ್ಸಾಹ ಕೊಡುತ್ತೆ ಹೊಸ ಹೊಸ ಮ ವಿಡಿಯೋಗಳು ಮಾಡೋಕೆ ಸ್ನೇಹಿತರೆ. ಆ ಸ್ನೇಹಿತರೆ, ಇವತ್ತು ಏನು ನೀವು ನೋಡ್ತಾ ಇದ್ದೀರಲ್ಲ, ಇದು ಪಲ್ಸ್ ಮ್ಯಾಜಿಕ್. ಇದು ಆ್ಯಕ್ಚುಲಿ ಇದು ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿ ಪೇಟೆಂಟೆಡ್ ಆ್ಯಕ್ಚುಲಿ ಪ್ರಾಡಕ್ಟ್ ಇದು. ಇದು ಯಾವ ಬೆಳೆಗೆ ಬರುತ್ತೆ ಅಂದರೆ ಸ್ಪೆಷಲಿ ತೋ ತೂರು ಸಲುವಾಗಿ ಭಾಳ ಬರುತ್ತೆ, ತೊಗರಿ ಒಳಗೆ ಭಾಳ ಯೂಸ್ ಆಗುತ್ತೆ. ಇದು ಯಾವಾಗ ಅಂದರೆ ನಿಮ್ದು ಹೂವು ಏನಿರ್ತೈತಲ್ಲ, ಅದು ಹೂವು ಉದುರಕ್ಕೆ ಚಾಲು ಆಗ್ತದೆ ಥಂಡಿ ಒಳಗೆ, ಹೌದಾ? ಆ ಹೂವನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಇದು ಭಾಳ ಅನುಕೂಲ ಆಗುತ್ತೆ, ಇದು ಭಾಳ ಬೆನಿಫಿಟ್ ಕೊಡುತ್ತೆ. ನಿಮ್ಮದು ಹೂವು ಏನು ಫಿಫ್ಟಿ ಪರ್ಸೆಂಟ್ ಏನು ಹೂವು ಇರ್ತಲ್ಲ, ಆ ಟೈಮ್ನಲ್ಲಿ ನೀವು ಒಂದು ಸರ್ತಿ ಸ್ಪ್ರೇ, ಎರಡು ಸರ್ತಿ ಆ್ಯಕ್ಚುಲಿ ಟೋಟಲ್ ಎರಡು ಸರ್ತಿ ಸ್ಪ್ರೇ ಮಾಡಬೇಕು. ಒಂದು ಫಿಫ್ಟಿ ಪರ್ಸೆಂಟ್ ಹೂವು ಆದಾಗ ಆವಾಗ ಎರಡು ಕೆ ಜಿ ನೀವು ಪಲ್ಸ್ ಮ್ಯಾಜಿಕ್ ಯೂಸ್ ಮಾಡಬೇಕು. ಆಮೇಲೆ ಹದಿನೈದು ದಿನ ಆದಮೇಲೆ ಇನ್ನೊಂದು ಎರಡು ಕೆ ಜಿ ನೀವು ಸ್ಪ್ರೇ ಮಾಡಿದ್ರೆ ನಿಮ್ಮ ಹೂವು ಏನಿರ್ತೈತಲ್ಲ, ಹೂವು ಉದುರೋದು ಸ್ಟಾಪ್ ಆಗುತ್ತೆ. ಆಮೇಲೆ ನಿಮ್ಮ ಇಳುವರಿ ಮಿನಿಮಮ್ ಹತ್ತರಿಂದ ಹದಿನೈದು ಪರ್ಸೆಂಟ್ ಇಳುವರಿ ನಿಮಗೆ ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ನಿಮ್ಮ ಕಾಳುಗಳು ಏನಿರುತ್ತಲ್ಲ, ಆ ಕಾಳುಗಳು ಶೈನಿಂಗು ಬರುತ್ತೆ, ಆಮೇಲೆ ದಪ್ಪನೂ ಆಗುತ್ತೆ. ಅದರಿಂದ ನಿಮ್ಮದು ಇಳುವರಿ ಇನ್ಕ್ರೀಸ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ನೀವು ಈಗ ನೋಡ್ತಿರ್ಬೋದು ಹೂವು ಉದುರೋದು. ಆ್ಯಕ್ಚುಲಿ ಇವು ಹೂವು ಯಾವಾಗ ಉದುರ್ತದೆ ಅಂದ್ರೆ ಥಂಡಿ ಟೈಮ್ನಲ್ಲಿ ಉದುರ್ತೈತೆ. ಯಾಕೆ ಉದುರ್ತದಪ್ಪ ಅಂದ್ರೆ ಇದು ಸ್ಪೆಷಲಿ ನಮ್ಮದು ಭೂಮಿ ಒಳಗೆ ಆರ್ಗಾನಿಕ್ ಕಾರ್ಬನ್ ಭಾಳ ಕಡಿಮೆ ಐತಿ, ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಐತಿ. ಯಾಕೆ ಯಾಕೆ ಕಡಿಮೆ ಅದ ಅಂದ್ರೆ ನಾವು ಈಗ ಆರ್ಗಾನಿಕ್ ಫರ್ಟಿಲೈಸರ್ ಯೂಸ್ ಮಾಡೋದು ಭಾಳ ಸ್ಟಾಪ್ ಮಾಡೀವಿ. ಅಂದರೆ ಎಫ್ ಐ ಎಮ್ ಆಗಲಿ, ಗೊಬ್ಬರ ಆಗಲಿ, ವರ್ಮಿ ಕಂಪೋಸ್ಟ್ ಯೂಸ್ ಮಾಡ್ತಾಯಿಲ್ಲ. ನಾವು only chemical fertilisers, D A P, urea ಅಂಥದ್ದು ಯೂಸ್ ಮಾಡ್ತಾಯಿದ್ವಿ ಮಾಡ್ತಾಯಿದ್ವಿ. ಅದಕ್ಕೆ ಏನಾಗುತ್ತಾ ಇದೆ ಅಂದರೆ ಹೂವು ಉದುರೋದು ಭಾಳ ಆಗ್ತಾಯಿದೆ. ಅದಕ್ಕೆ ಆ ಹೂವು ಉದುರಬಾರ್ದು. ಉದ್ದ ಉದ್ರ ನಾವು ಹೂವು ಉದುರ್ ಉದುರ್ದ್ರೆ ಏನಾಗತ್ತೆ ಅಂದ್ರೆ, ಡ್ರಾಪ್ ಆಯ್ತಂದ್ರೆ, ಫ್ಲವರ್ ಡ್ರಾಪ್ ಆಯ್ತಂದ್ರೆ ನಮ್ದು ಇಳುವರಿ ರಿಡ್ಯೂಸ್ ಆಗ್ತೈತಿ, ಕಡಿಮೆ ಆಗತ್ತೆ. ಅದಕ್ಕೆ ಆ ಫ್ಲವರಿಗೆ ಕಂಟ್ರೋಲ್ ಮಾಡಬೇಕಾದ್ರೆ ಈ ಪಲ್ಸ್ ಮ್ಯಾಜಿಕ್ ನಾವು ಏನು ಮಾಡ್ತೀವಿ ಅಂದರೆ ಸ್ಪ್ರೇ ಮಾಡಬೇಕು. ಎರಡು ಟೈಮ್ ಸ್ಪ್ರೇ ಮಾಡ್ಬೇಕು ಸ್ನೇಹಿತರೆ. ಆಮೇಲೆ ನೆನಪಿರಲಿ, ಇದು ಐವತ್ತು ಪರ್ಸೆಂಟ್ ನಿಮ್ಮ ಹೂವು ಇತ್ತು ಆ ಟೈಮ್ನಲ್ಲಿ ನೀವು ಸ್ಪ್ರೇ ಮಾಡಬೇಕು. ಅದರ ಆದಮೇಲೆ ಹದಿನೈದು ದಿವಸ ಆದಮೇಲೆ ಇನ್ನೊಂದು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ಆಮೇಲೆ ಇದು ಭಾಳ ಅನುಕೂಲ ಆಗ್ತ ಭಾಳ ಭಾಳ ಬೆನಿಫಿಟ್ ಇದೆ. ಆಮೇಲೆ ಇದು ರೈತರಿಗೆ ಭಾಳ ಖರ್ಚನ್ನು ಕಡಿಮೆ ಮಾಡುತ್ತೆ. ಆಮೇಲೆ ಈ ಪಲ್ಸ್ ಮ್ಯಾಜಿಕ್ ಜೊತೆ ನೀವು ಆಲ್ಮೋಸ್ಟ್ ಅಲ್ಲಿ ನೀವು ಎಲ್ಲ ಏನು ಹರ್ಬಿಸೈಡ್, ವಿಡಿಸೈಡ್, ಇನ್ಸೆಕ್ಟಿಸೈಡ್ನು ಸ್ಪ್ರೇ ಮಾಡ್ಬೋದು ಇದರಲ್ಲಿ. ಆಮೇಲೆ ಸ್ವಲ್ಪ ಇದಕ್ಕೆ ಒಂದು ಧ್ಯಾನ ಇಡ್ಬ ಏನಂದರೆ ಕಾಪರ್ ಕಂಟೆಂಟ್ ಏನರ ಇತ್ತು ಇನ್ಸೆಕ್ಟಿಸೈಡ್ ಅಂದ್ರೆ ಅದು ಯೂಸ್ ಮಾಡಬಾರ್ದು ಸ್ನೇಹಿತರೆ. ಓಕೆ, ಇದು ಏನಂದರೆ ನೀವು ಏನು ಮಾಡಬೇಕು, ಯಾವ ಥರ ಪ್ರೊಸೆಸ್ ಇದೆ ಅಂದರೆ ಇದರಲ್ಲಿ ಒಂದು ಡಬ್ಬಿ ಕೊಡ್ತೀವಿ, ಪಿ ಜಿ ಆರ್ ಅಂತ ಹೇಳ್ತೀವಿ, ಪ್ಲ್ಯಾಂಟ್ ಗ್ರೋತ್ ಪ್ರೊಮೋಟರ್ ಅಂತಿದೆ. ಆ ಡಬ್ಬಿ ಆ ಇದು ಪಾಕೆಟ್ ಒಳಗೆ ಬರುತ್ತೆ. ಆಮೇಲೆ ಒಂದು ಅದು ಕಲ್ಚರ್ ಬರುತ್ತೆ. ಆ ಕಲ್ಚರ್ ಒಳಗೆ ಎರಡು ಕೆ ಜಿ ಕಲ್ಚರ್ ಇದೆ, ಒಂದು ಪಿ ಜಿ ಆರ್ ಇದೆ. ಈಗ ನೀವು ಪ್ರೊಸೆಸ್ ನೋಡ್ತಿರ್ಬೋದು. ಈಗ ನೋಡಿ ಈಗ ಯಾವ ಥರ ಯೂಸ್ ಮಾಡ್ತೇವೆ ಅಂತ ಹೇಳಿ. ಈ ಪಾಕೆಟಲ್ಲಿ ನಮಗೆ ಒಂದು ಪಿ ಜಿ ಆರ್ ಅಂದರೆ ಪ್ಲ್ಯಾಂಟ್ ಗ್ರೋತ್ ಪ್ರೊಮೋಟರ್ ಇರುತ್ತೆ, ಆಮೇಲೆ ಆ ಕಲ್ಚರ್ ಇರುತ್ತೆ. ಆ ಪ್ಲಾ culture plus plant growth promoter ನೀವು ಇಪ್ಪತ್ತು ಲೀಟರ್ ಒಂದು ಬಕೆಟ್ ಒಳಗೆ ನೀರು ಹಾಕಿ ಕಾನ್ಸಂಟ್ರೇಟ್ ಮಾಡ್ಕೋಬೇಕು. ಎರಡು ಮಿಕ್ಸ್ ಮಾಡ್ಕೋಬೇಕು, ಕಲ್ಚರು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಈ ಪ್ಲ್ಯಾಂಟ್ ಗ್ರೋತ್ ಪ್ರೊಮೋಟರ್ ಏನಿದೆಯಲ್ಲ ಅದು ಮಿಕ್ಸ್ ಮಾಡಿ ಸರಿಯಾಗಿ ರೊಟೇಷನ್ ಮಾಡಿ ಎರಡು ನೂರು ಎರಡು ನೂರು ಲೀಟರ್ ಟ್ಯಾಂಕ್ ಒಳಗೆ ಮಿಕ್ಸ್ ಮಾಡಿ ಮತ್ತೆ ಅದು ಡೈಲ್ಯೂಷನ್ ಮಾಡಬೇಕು ಸ್ನೇಹಿತರೆ. ಆಮೇಲೆ ನೀವು ಯಾವ ಥರ ನೀವು ಎಕರೆಗೆ ಎರಡು ಎರಡು ನೂರು ಲೀಟ್ರ್ ಸ್ಪ್ರೇ ಮಾಡ್ತಾರಲ್ಲ ಆ ಥರನೇ ನೀವು ಎರಡು ಟೂ ಹಂಡ್ರೆಡ್ ಲೀಟರ್ಸ್ನು ಸ್ಪ್ರೇ ಮಾಡಬೇಕು ಸ್ನೇಹಿತರೆ. ನಿಮಗೆ ನೆನಪಿರಲಿ, ನಾ ಹೇಳಿದ ಪ್ರಕಾರ ಇದ್ರೊಳಗೆ ಕಾಪರ್ ಕಂಟೆಂಟ್ ಫಂಗಿಸೈಡ್ ಏನಿತ್ತಂದ್ರೆ ಅದು ಮಿಕ್ಸ್ ಮಾಡೋಕ್ಕೆ ಹೋಗಬೇಡ್ರಿ, ಯಾಕಂದರೆ ಇದು ಎಫೆಕ್ಟ್ ಆಗಂಗಿಲ್ಲ. ಅದಕ್ಕೆ ನೀವು ಇದ್ರ ಜೊತೆ ನೀವು ಕೆಮಿಕಲ್ನು ಸ್ಪ್ರೇ ಮಾಡ್ಬೋದು, ಇನ್ಸೆಕ್ಟಿಸೈಡ್ನು ಸ್ಪ್ರೇ ಮಾಡ್ಬೋದು, ಪೆಸ್ಟಿಸೈಡ್ನು ಸ್ಪ್ರೇ ಮಾಡ್ಬೋದು ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ ಇದು ಎರಡು ಕೆ ಜಿ ಪರ್ ಎಕರೆಗೆ ಬರುತ್ತೆ, ಎರಡು ಡೋಸ್ ಇರುತ್ತೆ, ಅಂದರೆ ಟೋಟಲ್ ನಾಲ್ಕು ಕೆ ಜಿ ಪರ್ ಎಕರೆ ಬರುತ್ತೆ. ಆಮೇಲೆ ಇದು ಪರ್ಚೇ ಪ್ರೈಸ್ ಎಷ್ಟಂದರೆ ಐನೂರು ರೂಪಾಯಿ ಒಂದು ಪ್ಯಾಕೆಟ್ ಇದೆ. ಇದು ನೀವು ನಿಯರ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಆಗಲಿ ಅಥವಾ ನಮ್ಮದು Bidar A R S Bidar ಆಗಲಿ ಅಲ್ಲಿಯೂ ಸಿಗುತ್ತೆ. ಆಮೇಲೆ ಇದು ನಿಮಗೆ University of Sciences Agriculture Sciences Raichur ಅಲ್ಲಿಯೂ ಸಿಗುತ್ತೆ. ನೀವು ಅಲ್ಲಿ ಕೇಳಿದ್ರೆ ನಿಮ್ಮ ಲೋಕಲ್ಲಿ ನಿಮ್ಗೆ ಅಲ್ಲಿ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ರೈತರ ಜೊತೆ ಶೇರ್ ಮಾಡಿರಿ. Thank you so much. Jai Hind, Jai Karnataka.